ನಾವು ನೋಡ್ತಿದ್ರೆ ಭಾಳ ಶಾಣೆ ಅದಾರ ನಿಮ್ ಶಿಕ್ಷಕರು. ಆಕ್ಚುಲಿ ಟ್ಯಾಲೆಂಟ್ ಟ್ಯಾಲೆಂಟ್ teachers ಅದಾರ, ಟ್ರೈನಿಂಗ್ ಕೊಡ್ತಾರೆ. ಯಾವ್ಯಾವ ಸ್ಕೂ ಎಕ್ಸಾಮ್ನ ಬೇಸ್ ಮಾಡ್ಲಿಕ್ಕೆ ಮೊರಾರ್ಜಿ ದೇಸಾಯಿ ರೀ ಭಾರಿ ಐತ್ರಿ, ನವೋದಯದ ಬಾ ಮಸ್ತ್ ಐತ್ರಿ. ಆಮೇಲೆ ಕಿತ್ತೂರ್ ಸೈನ್ ಸೈನಿಕ್ school ರೀ, ಅದು ಭಾರಿ ಐತ್ರಿ. ಹುಡುಗರು ನಮ್ಮ ಮೇಡಮ್ ನೋಡ್ಬೇಕ್ರಿ, ಎನ್ ಎನ್ ಎಂ ಎಸ್ ರೀ, ಎಷ್ಟು ಚಂದಕ್ಕೆ ಟ್ರೈನಿಂಗ್ ಕೊಡ್ತಾರೆ ನಮ್ಮಲ್ಲಿ. teachers ಸೂಟಿ ಒಳಗೆ ಖಾಲಿ ಬಿಡಂಗಿಲ್ರಿ ಪಾಪ. G P T teachers Dawali sir ಆಗಿರ್ಬೋದು, ಆ ಕಾಂಬ್ಳೆ ಟೀಚರ್ ಆಗಿರ್ಬೋದು, ಇವರೆಲ್ಲ ಮ್ಯಾಲನು ಹಂಗದಾರಿ, ಕೆಳಗನು ಅದೇ ರೀತಿ ಇದೀವ್ರಿ ನಾವು. ಆ teachers ಅಷ್ಟು ಟ್ರೈನಿಂಗ್ ಕೊಡ್ತೀವ್ರಿ. ಅವರು ಭಾಳ ಏನ್ ಮಾಡ್ತಾರೆ, ಸೂಟಿ ಒಳಗೆ ಖಾಲಿನೇ ಇರಂಗಿಲ್ರಿ. ನಿಮಗ್ ಗೊತ್ತಿಲ್ಲ ಅದು, ನಾವು ಸುಟಿನೇ ಇರಂಗಿಲ್ಲ ಪಾಪ. ಟ್ರೈನಿಂಗ್ ಅಂದ್ರೆ ಟ್ರೈನಿಂಗ್ ಹೋಗೇ ಬಿಡ್ಬೇಕು ನಾವು. ಆ ಟ್ರೈನಿಂಗ್ ಹೆಂಗ್ ಕೊಡ್ತಾರ ಅಂತಂದ್ರ ಹುಡುಗರು ತಯಾರು ಮಾಡೇ ಬಿಡ್ಬೇಕು ಫುಲ್. ಅವ್ರು ಸೆಲೆಕ್ಷನ್ ಆಗಬೇಕಾ ಆ ಸ್ಕೂಲಿಗೆ ಒಂದು ಹತ್ತು ಹದಿನೈದು ಇಪ್ಪತ್ತು ಸೆಲೆಕ್ಷನ್ ಆಗ್ಬೇಕಿಲ್ಲ ಅಂತಂದ್ರ ನಮಗ್ ಇದು ಕೊಡ್ತೈತ್ರಿ, ತ್ರಾಸ ಐತಿ. ಆದ್ರೆ ನಾವೇನ್ ಮಾಡ್ತೀವಿ ಅಂತಂದ್ರ ಮಕ್ಕಳು ಫುಲ್ ತಯಾರು ಮಾಡ್ತೀವಿ. ಅದು ಗೊತ್ತಿಲ್ಲ ನಿಮಗೆ, ಅದನ್ನು ತಿಳ್ಕೊಬೇಕು ನೀವು. ಎನ್ ಎನ್ ಎಂ ಎಸ್ ಆಮೇಲೆ ಮೊರಾರ್ಜಿ ದೇಸಾಯಿ, ಕಿತ್ತೂರ್ ಸೈನಿಕ್ school. Kittur Sainik school select ಆದ್ರು ಅಂತಂದ್ರ ಆ ಫ್ಯೂಚರ್ ಪೂರ ಫ್ಯೂಚರ್ ಕೆಟ್ಟದಂಗ ನಿಮ್ಗೆ ಮಕ್ಕಳದ. ನಿಮ್ಮನ್ನ ನೋಡ್ತಾರಲ್ರಿ ಸಾಕವ್ರ. ಎಜುಕೇಶನ್ ಆದ್ಮೇಲೆ ನಿಮ್ಗೆ ನೋಡ್ತಾರಲ್ಲ, ನಿಮ್ಗೆ ಖುಷಿ ಇರ್ತದ್ರಿ. ನಮ್ಮ ಮಕ್ಳು ನಮ್ ನೋಡ್ದಿದ್ರು ಪರವಾಗಿಲ್ಲ, ಅವ್ರ ಆರಾಮ ಆದ್ರ ಸಾಕ್ ನಮಗ್. ನಮ್ ತಾಯಿ ತಂದೆ ಹೃದಯ ಏನಿರ್ತೈತೆ ಅಂತಂದ್ರ, ನಾವ್ ಎಷ್ಟ ಕಷ್ಟ ಪಡವಲ್ಲ, ನಮಗ್ ಅರ್ಧ ರೊಟ್ಟಿ ಕೊಡ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ಆ ಮಕ್ಳು ಚೆನ್ನಾಗಿರ್ಬೇಕ್ರಿ ನಮಗ. ನಾವ್ ಅಳವಲ್ಲು ಬೇಕಾರೆ ನಮ್ ನಿಂತವ್ರು ನೋಡ್ದಿದ್ರು ಪರವಾಗಿಲ್ಲ, ಅವ್ರು ಎಲ್ಲೋ ಮಕ್ಳು ಚೆನ್ನಾಗಿದಾರ ಅಂತ ನಮ್ ಖುಷಿ ಹೊಟ್ಟೆ ತುಂಬತದ್ರಿ ಅಂತ ನಾವ್ ನಾವ್ ಮಾಡಿದೀವಿ ಅಂತ ನಮ್ ಕರ್ತವ್ಯ ರೀ ಅದ ಮಕ್ಕಳಿಗೆ ಮಾಡೋದು. ಅದಕ್ಕ ನಾವ್ ಏನ್ ಮಾಡ್ಬೇಕು ಅಂತಂದ್ರ ಆ ಫೆಸಿಲಿಟೀಸ್ ನಾವು ಮೊದಲ ಅರ್ಥ ಮಾಡ್ಕೋಬೇಕು. ಇಲ್ಲಿ ಭಾಳ ಫೆಸಿಲಿಟೀಸ್ ಅದಾವ, ನಮ್ಗೆ ಅರ್ಥ ಆಗಂಗಿಲ್ಲ ಅಷ್ಟು ಫೆಸಿಲಿಟೀಸ್ ಅದಾವ್ರಿ ಆಕ್ಚುಲಿ. ಆ ಫೆಸಿಲಿಟೀಸ್ ನಾವು ತಿಳ್ಕೊಬೇಕ್ರಿ. ತಿಳ್ಕೊಂಡ ಇಲ್ಲಿ ಸೆವೆಂತ್ ಫೋರ್ತ್ ದಿಂದ ಹುಡುಗರು ಇಲ್ಲೇ ಬಿಟ್ಬಿಡ್ಬೇಕು ಆಕ್ಚುಲಿ. ಬೇರೆ ಕಡೆ ಹಚ್ಚಾಕ ಹೋಗ್ಬೇಡ್ರಿ ನೀವು, ಒಟ್ಟ ಪ್ರೈವೇಟ್ ಸ್ಕೂಲಿಗೆ ಹಚ್ಚಾಕ ಹೋಗ್ಬೇಡ್ರಿ. ನಿಮ್ಮ ಹುಡುಗರು ಇಂಪ್ರೂವ್ಮೆಂಟ್ ಆಗ್ಬೇಕಂದ್ರೆ government ಸ್ಕೂಲಿಗೆ ಹಚ್ಚ. ಯಾಕೆ ಟ್ಯಾಲೆಂಟ್ teachers ಅದಾರ್ರಿ. ನೀವು ನಾವ್ ಏನಾರ ತಪ್ಪು ಮಾಡ್ರೆ ಬಂದ್ ಹೇಳ್ರಿ, ಯಾಕ ಹೇಳ್ರಲ್ಲ, ನಿಮ್ಗೆ ಅಧಿಕಾರ ಐತಿ. ನಾವ್ ಏನಾರ ತಪ್ಪು ಮಾಡಿದ್ರ, ನಾವ್ ಏನಾರ ಒಂದ್ ಸ್ವಲ್ಪ ಎಡವಟ್ಟ ಇದ್ರ, ನಾವ್ ಏನಾರ ನಿಮ್ ಮಕ್ಳಿಗೆ ಏನಾರ ಇದ್ ಮಾಡಿದ್ರ ಬಂದ್ ಗೈಡ್ ಮಾಡ್ರಿ, ನೋಡ್ಕೊಳ್ರಿ. ಆದ್ರ ನಿಮ್ ಮಕ್ಕಳನ್ನ ಆದಷ್ಟು government ಶಾಲೆಗೆ ನಾ ಹಚ್ರಿ, ಮತ್ government ಶಾಲೆ ಒಳಗ ಬಿಡ್ರಿ. ಎಲ್ಲಾ ಫೆಸಿಲಿಟೀಸ್ ನಿಮ್ಗೆ ದೊರಕ್ತಾವ. ಇನ್ನೂ ಭಾಳ ಅದಾವ ಫೆಸಿಲಿಟೀಸ್. ನೀವು ಇನ್ನೂ ಒಂದು ಟ್ವೆಂಟಿ ಫೈವ್ ಟ್ವೆಂಟಿ ಸಿಕ್ಸ್ ತನಕ ನಾನು ಇದೇನಿದೆ ಅಂತಂದ್ರೆ ಪಾಲಕರ parents meeting ಕರಿಬೇಕಂತ ಇದೀರಿ. ಬರುತ್ತೆ ಬರ್ರಿ, ನೀವು ಎರಡು ಮಕ್ಕಳಿಗಾಗಿ ಬರ್ತೀರಿ, ಎಲ್ಲೆಲ್ಲೋ ಹೋಗ್ತೀರಂತ, ಜಾತ್ರೆಗೆ ಹೋಗ್ತೀರಿ, ಮದ್ವಿಗೆ ಹೋಗ್ತೀರಿ, ಸುಮ್ಮನೆ ವೇಸ್ಟ್ ರೀ, ಹೌದಿಲ್ಲ? ಅಲ್ಲಿಂದ ಏನ್ ತಗೊಂಡ್ ಬರ್ತೀರಿ ನೀವ? ಮದುವೆಗೆ ಹೋದ್ರೆ ಏನ್ ತಗೊಂಡ್ ಬರ್ತೀರಿ ಹೆಣ್ಮಕ್ಳ? ಅವ್ರು ಅಷ್ಟು ಬಂಗಾರ ಹಾಕೊಂಡ್ರು, ಇವ್ರು ಅಷ್ಟು ಹಂಗ ಬಂಗಾರ ಹಾಕೊಂಡ್ರು, ಬಂದು ಮನೆಗೆ ಬಂದು ಕಳ್ದಾಡಕ ಚಾಲು.
ಹೌದಿಲ್ಲ? ಜಗಳಗಳ ಅಂತಾವ, ಹೌದ್ರಿ? ನಮಗೂ ಮಾಡಿಸ್ರಿ ಬಂಗಾರ. ಮಕ್ಕಳು ನೋಡೋಣ್ರಲ್ಲ ನಾವು, ಮಕ್ಕಳು ನಮಗೇನ್ ಬ್ಯಾಡ್ರಿ ಬಂಗಾರ, ಯಾವ್ದಕ್ ಬೇಕ್ರಿ ಬಂಗಾರ? ನಮ್ಮ ಮಕ್ಕಳು ಒಂದಾವ್ರಲ್ಲ ಬಂಗಾರ, ಬೆಲೆ ಕಟ್ಲಾರ್ದಂತ ಆಸ್ತಿ ನಮ್ಮ ಮಕ್ಕಳ ಅದಾವಲ್ರಿ, ಯಾಕೆ ಬೇಕ್ರಿ ನಮಗ್ ಬಂಗಾರ? ಹೌದಿಲ್ಲ? ಯಾವ್ದು ಬೇಕು ನಮಗ್? ದೊಡ್ಡ ಮನಿ, ಬಾಡಿಗೆ ಮನಿ ಒಳಗೆ ಇಡೋಣ್ರಿ. ಮನಿ ಮನಿ ಕಟ್ಟಿ ಮನಿಗೆಲ್ಲ ವೇಸ್ಟ್ ಮಾಡಿ ಯಾಕೆ ಬೇಕ್ರಿ? ಹೌದಿಲ್ರಿ? ಜಾನ್ರ ಅದಾರ ಬಾಡಿಗೆ ಮನಿ ಒಳಗೆ ಇರ್ತಾರ. ಇವ್ರ ನೋಡ್ರಿ, ಆ ಆಸ್ತಿ ಮಾಡ್ಬೇಕಂದ್ರ ದೊಡ್ಡ ಮನಿ ಕಟ್ಟಿ ಆ ಮಕ್ಕಳನ್ನ ಬಿಟ್ರಿ ನೋಡ್ರಿ, ಮಕ್ಕಳೆಲ್ಲ ಇದಾಗ್ತಾರ. ಅದಕ್ಕೆ ನಾವ್ ಏನು ಮಾಡೋದಿಲ್ಲ, ನಮ್ಮ ಮಕ್ಕಳಿಗೆ ಮಾಡೋಣ, ನಮ್ಮ ಮಕ್ಕಳನ್ನ ಆಸ್ತಿ ಮಾಡ್ಕೊಳ್ಳೋಣ. ಈ ರೀತಿಯಾಗಿ ಇಷ್ಟು ಹೇಳ್ತಾ ಇನ್ನು ನಮ್ಮ
ಮತ್ತೊಂದಂದ್ರ ಎಫ್ ಎಲ್ ಎನ್ ಅಂತ ನೋಡ್ರಿ. ಈ ವರ್ಷ ಮುಖ್ಯವಾಗಿ ಏನಿದೆ ಅಂದ್ರೆ ಫೌಂಡೇಶನಲ್ ಲಿಟ್ರಸಿ ಅಂಡ್ ನ್ಯೂಮರಸಿ ಅಂತ ಹೇಳಿ, ಬುನಾದಿ ಅಕ್ಷರ ಜ್ಞಾನ ಮತ್ತು ಸಂಖ್ಯಾಜ್ಞಾನ ಅಂತ. ಅದಕ್ಕೆ ಹೆಚ್ಚು ನಮ್ಮ ಸರ್ಕಾರ ಒತ್ತು ಕೊಡ್ತಾ ಇದೆ. ಅದಕ್ಕಾಗಿ ಏನಾಗ್ತದೆ, ನಾವೇನ್ ಮಾಡ್ಬೇಕಾಗೈತೆ ಅಂದ್ರೆ ಈಗ ತರಗತಿ ಒಳಗೆ ಮೂರು ಪ್ರಕಾರದ ವಿದ್ಯಾರ್ಥಿಗಳು ಇರ್ತಾರ. ಬಹಳ ಜಾಣ ವಿದ್ಯಾರ್ಥಿಗಳು, ಮಧ್ಯಮ ವರ್ಗದವರು ಮತ್ತು ಏನು ಬರದೇ ಇದ್ದಂತ ಎಲ್ ಬೇಕಾದಷ್ಟು ಹುಡುಗರು ನಾವು ಇದು ಮಾಡೇವಂದ್ರು ಇಷ್ಟು ಮೂರು ಪ್ರಕಾರದ ಮಕ್ಕಳು ಮಾತ್ರ ಎಲ್ಲಾ ಕಡೆ ಇರ್ತಾವ.
ಇದು ಒಂದು ವರ್ಷ ಎರಡು ವರ್ಷ ನೀವು ತಡ್ಕೋಬೇಕ್ರಿ, ಎಲ್ಲ ಹುಡುಗರು ಶಣ
ಆಮೇಲೆ ಅದಕ್ಕಾಗಿ ನಾವ್ ಏನ್ ಮಾಡ್ತಾ ಇದೀವಿ ಅಂದ್ರೆ ಎಫ್ ಎಲ್ ಎನ್ ಮಕ್ಕಳಿಗಾಗಿ ನಾವ್ ಏನ್ ಮಾಡ್ತಾ ಅದಕ್ಕೆ ಬೇರೆ ಚಟುವಟಿಕೆಗಳನ್ನ ಮಾಡಿಸ್ಬೇಕಾಗ್ತದೆ. ಪಾಠಗಳನ್ನ ಹೇಳ್ಬೇಡ್ರಿ. ಅದಕ್ಕೆ ನಾವು ಮಕ್ಕಳು ಅಟ್ಲೀಸ್ಟ್ ಓದಾಕ್ ಬರ್ದೇ ಇದ್ದಂತ ಮಕ್ಕಳು ಓದಾಕ್ ಕಲಿಬೇಕು, ಬರ್ಯಾಕ್ ಕಲಿಬೇಕು, ಭಾಗಾಕಾರ, ಅಧಿಕ ಗುಣ ಮತ್ತು ಗುಣ ಗುಣಾಕಾರ ಭಾಗಾಕಾರ ಇಷ್ಟಾದ್ರೂ ಲೆಕ್ಕ ಮಾಡಕ್ ಬರ್ಬೇಕು ಅವ್ರ ಜೀವನದೊಳಗೆ ಬದುಕೋಬೇಕಂದ್ರೆ ಅಂತ ಹೇಳಿ ಗೌ ಸರ್ಕಾರ ಏನ್ ಮಾಡ್ಯದ, ಬೇಸಿಕ್ ಮೂಲಭೂತ ಹ್ಮ್ ಆ ನಾಲೆಜ್ ಮಾಡ್ತಾನೆ.
ಬೇಸಿಕ್ ರೀ, ಬೇಸಿಕ್ ನಾಲೆಜ್ ಕೂಡ್ಸೋದು, ಕಳೋದು, ಗುಣಾಕಾರ, ಭಾಗಾಕಾರ. ಈ ನಾಲ್ಕು ಬಂದು ಅಂದ್ರೆ ಮುಂದೆ ಬೇಕಾದಂಗ ಹೋಗ್ತದ.
ಅದಕ್ಕಾಗಿ ಅದಕ್ಕೆ ಸಂಬಂಧಪಟ್ಟಂತ ಚಟುವಟಿಕೆಗಳನ್ನ ನಾವು ಕ್ಲಾಸ್ ಒಳಗೆ ಮಾಡ್ಸಾತೀವಿ. ಇತ್ತು ಜಾಣವಿದ್ದ ವಿದ್ಯಾರ್ಥಿಗಳಿಗೆ ಎಷ್ಟು ಸಾಧ್ಯತೆ ಅಷ್ಟು ಪಾಠಗಳನ್ನು ಮಾಡಿ ಅವ್ರಿಗೆ ಬೇರೆಯನ್ನು ಕಲ್ಸಾತೀವಿ. ಮತ್ತೆ ಹೆಚ್ಚಾಗಿ ಏನು ಬರ್ದೇ ಅಂತ ಇದ್ದ ವಿದ್ಯಾರ್ಥಿಗಳಿಗೆ ಇಂಥ ಚಟುವಟಿಕೆಗಳನ್ನ ಮಾಡ್ಸಾತೀವಿ. ಅದಕ್ಕೆ ಸ್ವಲ್ಪ ಪಾಲಕರಿಗೆ ಅದ್ರ ಬಗ್ಗೆ ಮಾಹಿತಿ ಇರ್ಲಿ. ಮತ್ತೆ ಪಾಠ ಬಿಟ್ಟು ನೀವು ಬರೀ ಬೇರೆನೇ ಹೇಳತ್ತೀರಿ ಅಂತ ಹಿಂಗೂ ಆಗ್ಬೋದು. ಆದ್ರೆ ಈ ವರ್ಷ ಏನಾಗೈತೆ, ನಮ್ಮ ಸರ್ಕಾರ ಇದು ಬುನಾದಿ ಅಕ್ಷರ ಜ್ಞಾನ ಮತ್ತು ಸಂಖ್ಯಾಜ್ಞಾನ ಅನ್ನುವಂಥ ವರ್ಷವನ್ನಾಗಿ ಆಚರಣೆ ಮಾಡಿ ಆ ಮಕ್ಕಳನ್ನ ನಾವೇನ್ ಮಾಡಿ ಏನು ಬಾರದೇ ಇದ್ದಂಥ ಮಕ್ಕಳನ್ನ ಅಟ್ಲೀಸ್ಟ್ ಅವ್ರು ಓದು ಬರ ಲೆಕ್ಕಾಚಾರ ಇಷ್ಟಾದ್ರೂ ಬರ್ಬೇಕನ್ನೋ ಉದ್ದೇಶದಿಂದ ಆ ಚಟುವಟಿಕೆಗಳನ್ನ ಕೊಟ್ಟದ. ಆ ಪ್ರಕಾರ ನಾವು ಅಭ್ಯಾಸ ಮಾಡತ್ತೀವಿ. ಯಾರು ಟೆನ್ಷನ್ ಮಾಡ್ಕೋಬೇಡ್ರಿ. ಎಲ್ಲಾ ಮಕ್ಕಳಿಗೂ ವಿದ್ಯಾಭ್ಯಾಸವನ್ನು ಎಷ್ಟು ಯಾವ್ಯಾವ ಮಕ್ಕಳಿಗೆ ಕೊಡ್ಬೇಕಲ್ಲ ಆ ಥರ ನಾವು ಕೊಡ್ತೇವಿ. ಆದ್ರೆ ಪಾಠಗಳ ಮತ್ತೆ ನೀವು ನಾಳೆ ಪ್ರಾಬ್ಲಮ್ ಈ ಪಾಠ ಹೇಳಿಲ್ರಿ ನೀವು ಹಂಗ ಯಾವುದು ತಿಳ್ಕೊಬೇಡ್ರಿ. ಅದನ್ನ ಬೇರೆ ರೀತಿ ಚಟುವಟಿಕೆ ರೂಪದೊಳಗೆ ಆ ಪಾಠಗಳನ್ನ ಮಾಡತ್ತೀವಿ ನಾವು ಅಷ್ಟೇ. ಯಾಕಂದ್ರೆ ಈ ಪಾಠವನ್ನು ಹೇಳೋ ಮೆಥಡನ್ನ ವಿಧಾನನ ಚೇಂಜ್ ಆಗೈತಿ. ಮಕ್ಕಳನ್ನ ನಾ ಪುಸ್ತಕ ಪುಸ್ತಕ ನೋಡಿ ಅಭ್ಯಾಸ ಹೇಳ್ತಾನು, ಆ ಹುಡುಗರು ನೋಡಿ ಬರ್ಕೊಳ್ಳಿ ಓದ್ಕೊಳ್ಳಿ ಇಲ್ಲ, ಆ ಮಕ್ಕಳನ್ನ ಅದ್ರೊಳಗೆ ಇನ್ವಾಲ್ವ್ ಆಗ್ಬೇಕು, ಅವರ ಮಾಡ್ಬೇಕು.
ಹತ್ತು ಸಾಮರ್ಥ್ಯಗಳನ್ನ ಕೊಟ್ಟಿದಾರ.
ಹ್ಮ್
ಹತ್ತು ಸಾಮರ್ಥ್ಯಗಳ ಒನ್ ಟು ಫೋರ್ತ್ ಬರಬೇಕ್ರಿ, ಒನ್ ಟು ಫಿಫ್ತ್.
ಹ್ಮ್ ಅಷ್ಟು ಬರ್ಬೇಕು. ಅದಕ್ಕಾಗಿ ಅದೊಂದು ನಿಮ್ ಲಕ್ಷ್ಯ ಆಗಿರ್ಲಿ. ಪಾಠಗಳಿಗಿಂತ ನಾವು ಆಕ್ಟಿವಿಟಿ ಹೆಚ್ಚ ಮಹತ್ವವನ್ನು ಕೊಡತ್ತೀವಿ.
ಹೋಗಿ ಬಂದ ಒಂದು ಹತ್ತು ದಿವಸ ಹೋಗಿ ಬಂದೇವಲ್ರಿ. ಟೆನ್ ಡೇಸ್ ಟ್ರೈನಿಂಗ್ ತಗೊಂಡ್ಬಂದ್ರು. ಅವರು ಕೂಡ ಎನ್ ಎನ್ ಎಂ ಎಸ್ ಬಹಳ ಪ್ರಯತ್ನ ಪಡ್ತಾರೆ. ಹಿಂಗೆ ಮ್ಯಾಲಿನ teachers ಭಾಳ ಒಂದು ವರ್ಕರ್ ಅದಾರ, ಕೆಳಗಿನ teachers ವರ್ಕರ್ ಅದಾರ. ಅದಕ್ಕಾಗಿ ದಯವಿಟ್ಟು ಅದ್ರ ಸದುಪಯೋಗವನ್ನ ಪಡ್ಕೊಳ್ರಿ. ಏನಾರು ಬಂದು ನಮ್ದು ಏನಾದ್ರು ಒಂದ್ ಸ್ವಲ್ಪ ಏನಾದ್ರು ಪ್ರಾಬ್ಲಮ್ ಇದ್ರೆ ಬಂದು ಕೇಳ್ರಿ. ಮಗುನ ಯಾವ ರೀತಿ ತಯಾರು ಮಾಡಿ ನಮಗೂ ಒಂದ್ ಸ್ವಲ್ಪ ಗೈಡ್ ಮಾಡ್ರಿ. ಯಾರು ಪರಿಪೂರ್ಣ ಇರಂಗಿಲ್ಲ. ಅದಕ್ಕಾಗಿ ದಯವಿಟ್ಟು ತಮ್ಮೆಲ್ಲರ ಒಂದು ಸಲಹೆ ಸೂಚನೆಗಳು ನಮಗೆ ಅವಶ್ಯಕ. ನಿಮ್ಮೆಲ್ಲರ ಒಂದು ಪ್ರೋತ್ಸಾಹ, ನಿಮ್ಮೆಲ್ಲರ ಒಂದು ಸಹಕಾರ ನಮಗೆ ಅವಶ್ಯಕತೆ ಅವಶ್ಯಕತೆ ಇದೆ. ಯಾಕಂತಂದ್ರೆ ನಮ್ಮ ಒಂದು ಕಾಸ್ಬಾಗ್ ಏರಿಯಾ ಏನೈತಲ್ರಿ, ಇದೊಂದು ಸ್ವರ್ಗ ಇದ್ದಂಗೆ ರೀ. ನಿಮ್ಮಂತ ಒಂದು parents ಸಿಕ್ಕದ್ದು ನಮ್ಮದು ಒಂದು ಪುಣ್ಯ. ನಿಮ್ಮಂತ parents ಮಕ್ಕಳು ನಮ್ಮ ಸ್ಕೂಲಲ್ಲಿ ಕಲಿತಾ ಇದ್ರೆ ಅಂದ್ರೆ ಅದು ಒಂದು ನಮ್ಮ ಹೆಮ್ಮೆ. ಯಾಕಂದ್ರೆ ಒಂದೊಂದ್ ಕಡೆ ಜ್ಞಾನ ಇರೋದಿಲ್ಲ, ಒಂದೊಂದ್ ಕಡೆ ನಾಲೆಜ್ ಇರಂಗಿಲ್ಲ. ಆದ್ರ ನಮ್ಮ ಒಂದು ಈ ಒಂದು ಕಾಸ್ಬಾಗ್ ಏರಿಯಾ ಒಂದು ಸ್ವರ್ಗ ಇದ್ದಂಗೆ ಐತ್ರಿ. ಆ, ನಿಮ್ಮ ಒಂದು ಸಹಕಾರ ಭಾಳ ಐತಿ ನಮಗ. ಆಕ್ಚುಲಿ ನಿಮ್ಮಂತವ್ರು ಸಿಕ್ಕಿದ್ದು ನಮ್ದು ಪುಣ್ಯ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮಕ್ಕೆ ತಾವೆಲ್ಲರೂ ತಮ್ಮ ಕೆಲಸ ಕಾರ್ಯಗಳನ್ನ ಬದಿಗೊತ್ತಿ ಹೋದ ಸಲಕ್ಕಿಂತ ಈ ಸಲ ಹೆಚ್ಚು parents ಕೂಡಿದ್ರಿ. ಮತ್ತು ಬೇರೆ ಬೇರೆ ಹೇಳ್ರಿ ಸ್ವಲ್ಪ. ನಾವು ಇನ್ನೂ ಅಷ್ಟು ಫೆಸಿಲಿಟೀಸ್ ಅನ್ನ ಇನ್ನೂ ಒಂದು meeting, ಇನ್ನೂ ಹತ್ತು ಮೀಟಿಂಗ್ಗಳದಾವ, ಆಗು ತಿಳಿಸ್ಕೊಡ್ತೀವಿ ತಮಗ. ಅದಕ್ಕೆ ಮಕ್ಕಳ ಬಗ್ಗೆ ದಯವಿಟ್ಟು ಕೇರ್ ತಗೊಳ್ರಿ ಅಂತ ಹೇಳ್ತಾ ಈ ಜನರೇಟ್ ಮಾಡೋದು ಸ್ವಲ್ಪ ಅದ್ರ ಬಗ್ಗೆ ವಿಜಯಲಕ್ಷ್ಮಿ ಮೇಡಮ್ ಅವರು ಹೇಳ್ತಾರೆ.
ಮೊದಲನೇದಾಗಿ ಈ ಕಾರ್ಯಕ್ರಮದ ಕುರಿತು ವಿವರವಾಗಿ ಇಲ್ಲಿಯವರೆಗೂ ತಿಳಿಸಿಕೊಟ್ಟಂತ ಮುತ್ಗಿ ಮತ್ತು ಗುರುಮಾತೆಯರಿಗೂ ಹಾಗೂ ಸಿ ಬಿ ರೆಡ್ಡಿ ಗುರುಮಾತೆಯವರಿಗೂ ಅನಂತ ಅನಂತ ಧನ್ಯವಾದಗಳು. ಇವಾಗ ಏನಂತಂದ್ರೆ, ನಾವೆಲ್ಲ ಮಕ್ಕಳಿಗೆ ಆಧಾರ್ ಕಾರ್ಡ್ ತಗೊಂಡ್ ಬರ್ರಿ ಅಂತ ಹೇಳತ್ತೀವಿ ಪೇರೆಂಟ್ಸ್ಗೆ. parents ತಂದೆ ತಾಯಿ ಮಗುವಿನ ಆಧಾರ್ ಕಾರ್ಡ್ ತಗೊಂಡ್ ಬಾ ಅಂತ ಹೇಳತ್ತೀವಿ. ಯಾವ ಕಾರಣಕ್ಕಂದ್ರೆ, ನ್ಯಾಷನಲ್ ಲೆವೆಲ್ ಒಳಗಡೆ ನ್ಯಾಷನಲ್ ಲೆವೆಲ್ನಲ್ಲಿ ಮಕ್ಕಳಿಗೆ ಈಗ ಹೆಂಗ್ ಆಧಾರ್ ಕಾರ್ಡ್ ಇಲ್ಲಿ ಇರುತ್ತೆ, ನಾವೆಲ್ಲರಿಗೂ ಸ್ಯಾಟ್ಸ್ ನಂಬರ್ ಅಂತ ಇದೆ ಅಲ್ಲ, ಆ ಸ್ಯಾಟ್ಸ್ ನಂಬರ್ ತರಾನೇ ಅವ್ರ ಮುಂದೆ ಯಾವುದೇ ಎಜುಕೇಶನ್ ಹೋದ್ರು, ಬೇರೆ ರಾಜ್ಯಕ್ಕೆ ಹೋದ್ರೂ ಸಹ ಅದು ಒಂದೇ ಐ ಡಿ ಇರುತ್ತ, ಅಪಾರ ಐ ಡಿ ಅಂತ ಹೇಳಿ. ಅದ್ರೊಳಗಡೆ ಏನ್ ನಾವು ಈಗ ಕ್ರಿಯೇಟ್ ಮಾಡತ್ತೀವಿ, ಅದನ್ನ ಅಪಾರ ಐ ಡಿ ಕ್ರಿಯೇಟ್ ಮಾಡಾಕ ನಿಮ್ ಸಹಕಾರ ಬೇಕು. ಯಾಕಂದ್ರ ತಂದೆ ತಾಯಿ ಮತ್ತು ಮಗುವಿನ ಆಧಾರ್ ಕಾರ್ಡ್ ಪ್ರತಿಯೊಂದು ಸೇಮ್ ಆಗಿರ್ಬೇಕು. ಒಂದ್ ಒಂದ್ ಅಡ್ರೆಸ್ನಲ್ಲಿ ಒಂದ್ ಸ್ಪೆಲ್ಲಿಂಗ್ ಚೇಂಜ್ ಇದ್ರೂ ಸಹ ನಿಮ್ ಮಗುವಿನ ಅಪಾರ ಐ ಡಿ ಕ್ರಿಯೇಟ್ ಆಗೋದಿಲ್ಲ. ನಾನು ನಿನ್ನೆ ಮೊನ್ನೆ ಟ್ರೈ ಮಾಡತ್ತೀನಿ, ಒಂಬತ್ತು ಹುಡುಗರ್ದು ಐ ಡಿ ಕಾರ್ಡ್ ಎಲ್ಲಾನು ಟ್ರೈ ಮಾಡಿದಾಗ ಕೊನೆಗೆ ಏನ್ ಬಂತು? ವೆರಿಫೈ ವಿತ್ your data ಅಂತನ ಬರ್ತಾ ಇದೆ. ಅದು ಕಾರಣ ಅಂತಂದ್ರೇನ, ತಂದೆ ನೋಡ್ರಿ, ತಂದೆ ಹೆಸರ ವಿಠಲ್ ಅಂತಿತ್ತಂದ್ರೆ V I T H A L ಅಂತ ಹೇಳಿ ಅವ್ರ ಆಧಾರ್ ಕಾರ್ಡ್ದಾಗ ಇತ್ತು. ಮಗುವಿನ ಆಧಾರ್ ಕಾರ್ಡ್ದಾಗ ಮಗುವಿನ ಹೆಸರು ಆನಂದ್ ವಿಠಲ್ ಪಾಟೀಲ್ ಹಿಂಗಿತ್ತಂತ ಇಟ್ಕೋರಿ. ಈ ವಿಠಲ್ ಬಲ್ಲಿ V I double T A L ಇತ್ತಂತ ಇಟ್ಕೋರಿ. ಅಲ್ಲಿ ಟಿ ಎಚ್ ಎ ಎಲ್ ಇತ್ತು, ಇಲ್ಲಿ ಡಬಲ್ ಟಿ ಎ ಎಲ್ ಇತ್ತು. ಸೊ ನಿಮ್ದು ಒಂದ್ ತಂದೆದ ಒಂದ್ ನಮ್ ಏನಾದ್ರು ಸ್ಪೆಲ್ಲಿಂಗ್ ಚೇಂಜ್ ಇದ್ದಿರೋದಕ್ಕೋಸ್ಕರ ನಮ್ದು ಆಧಾರ್ ಕಾರ್ಡ್ ಅಪಾರ I D create ಆಗೋಲ್ಲ. ಅದಕ್ಕೆ ನಿಮ್ಮ ಕೊಟ್ ಕಳ್ಸಾತೀರಿ, ಇನ್ನ ಯಾರು ಕೊಟ್ ಕಳ್ಸಿಲ್ಲ ಕೊಟ್ ಕಳಿಸ್ರಿ. ನಾವು ಕ್ರಿಯೇಟ್ ಮಾಡುವಾಗ ಏನ್ ಎರರ್ ಬರ್ತೈತಿ ನೋಡ್ತೀವಿ. ಮಗುವಿಂದ ಏನಾದ್ರೂ ಚೇಂಜ್ ಇದ್ರೆ ನಮಗ್ ಇಲ್ಲಿ ಒಂದ್ ಸ್ವಲ್ಪ ಚೇಂಜ್ ಮಾಡಕ್ ಒಂದೇ ಒಂದ್ ಅವಕಾಶ ಐತಿ. ಅದು ಒಂದ್ ಏನಾದ್ರೂ ಮಗುವಿನ ಸ್ಪೆಲ್ಲಿಂಗ್ ಚೇಂಜ್ ಇತ್ತಂದ್ರ ಒಂದೇ ಸ್ಪೆಲ್ಲಿಂಗ್ ಚೇಂಜ್ ಮಾಡುವಷ್ಟು ಅವಕಾಶ ನಮಗ್ ಕೊಟ್ಟಿದಾರ. ಆದ್ರೆ ತಂದೆ ತಾಯಿ ಚೇಂಜ್ ಇದ್ದು ಮಗುವಿನ ಹೆಸರು ಮಗುವಿನ ಆಧಾರ್ ಕಾರ್ಡ್ದಾಗ ಚೇಂಜ್ ಇತ್ತಂದ್ರೆ ಚೇಂಜ್ ಮಾಡಕ್ ಬರಲ್ಲ. ನಾವ್ ಮಕ್ಳಿಗೆ ಮತ್ತೆ ಹೇಳ್ ಕಳಿಸ್ತೀವಿ ಅದನ್ನ, ನಿಮ್ಮ ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡ್ಕೊಂಡ್ ಬರ್ರಿ ಅಂತ ಹೇಳಿ. ಅವಾಗ ನೀವ್ ಏನ್ ಮಾಡ್ಬೇಕು, ನಿಮ್ದು, ನಿಮ್ಮ ಮಿಸ್ಸಸ್ದು, ನಿಮ್ಮ ನಿಮ್ಮ ಹೆಂಡತಿದು, ಆಮೇಲೆ ನಿಮ್ಮ ಮಗುವಿಂದು, ಪ್ರತಿಯೊಂದ್ರೊಳಗಡೆ ನಿಮ್ಮ ಹೆಸರು, ನಿಮ್ಮ ಮನೆಯವ್ರ ಹೆಸರು, ಆಮೇಲೆ ಮಗುವಿನ ಹೆಸರು ಒಂದೇ ಸ್ಪೆಲ್ಲಿಂಗ್ ಇರ್ಬೇಕು. ಒಂದೊಂದ್ ಸ್ಪೆಲ್ಲಿಂಗ್ ಚೇಂಜ್ ಆದ್ರೂನು ಅಪಾರ I D create ಆಗಲ್ಲ. ಆದಷ್ಟು ಬೇಗ ನಾವು ಒಂದ್ ವಾರ ಒಳಗಡೆ ಎಲ್ಲಾರ್ದು ಅದನ್ನ ಮಾಡಿ ನೋಡಿ ಯಾರ್ದು ಆಗಾತಿಲ್ಲ ಅಂತವ್ರು ವಾಪಸ್ ಕಳಿಸ್ತೀವಿ ಮನೆಗೆ. ನೀವು ಮತ್ತೆ ಬೇಗನೆ ಆಧಾರ್ ಸೆಂಟರ್ಗೆ ಹೋಗಿ ನಿಮ್ದು ಏನಾದ್ರೂ ಚೇಂಜ್ ಮಾಡ್ಕೊಳ್ಳೋದಿತ್ತು, ಇಲ್ಲ ಅಡ್ರೆಸ್ ಒಳಗಡೆ ಚೇಂಜ್ ಮಾಡೋದಿತ್ತು, ಮೂರು ಒಳಗಡೆ ಒಂದ ಸೇಮ್ ಮಾಡಿ ಕಳಿಸ್ರಿ. ಇಲ್ಲಾಂದ್ರೆ ಅಪಾರ I D create ಆಗೋದಿಲ್ಲ. ಮತ್ತ ಅದನ್ನ ಕ್ರಿಯೇಟ್ ಮಾಡಕ್ ನಮಗ್ ಹೋದ್ ಶುಕ್ರವಾರನ ಲಾಸ್ಟ್ ಟೈಮಿಂಗ್ ಇತ್ತು, ಆದ್ರೆ ಇನ್ನೂವರೆಗೂ ಅಷ್ಟು ಫಾಸ್ಟ್ ಆಗಿ ಆಗೋದಿಲ್ಲ. ಅದ ಎಲ್ಲಾರು ಆಧಾರ್ ಕಾರ್ಡ್ ಕೊಡ್ಬೇಕಾ, ನಾವ್ ಅದನ್ನ ಮಾಡ್ಬೇಕಾ, ನಮಗ್ ಪೀರಿಯಡ್ಸ್ ಇರ್ತಾವ, ಅದ್ರೊಳಗಡೆ ನೋಡ್ಕೊಂಡ್ ಆ ಕೆಲ್ಸ ಮಾಡ್ಬೇಕಂದ್ರೆ ಟೈಮ್ ಆಗ್ತೈತಿ. ಅದಕ್ಕೆ ಏನ್ ಮಾಡ್ರಿ, ಒಂದ್ ಸ್ವಲ್ಪ ಅದನ್ನ ಸೀರಿಯಸ್ನೆಸ್ ತಗೋರಿ. ಆಧಾರ್ ಕಾರ್ಡ್ ನಿಮ್ದು ಈಗ ಮೊನ್ನೆ ಒಂದ್ ಮಾಡತ್ತೀನಿ ಒಂದ್ ಹುಡುಗಂದ Parandekar address P R P A R A N D E S, ಅವ್ರ ತಂದೆದೈತಿ, ಹುಡುಗನ್ ಡಿ ಎ ಅಂತ ಐತಿ. ಅಂದ್ರೆ ಒಂದೇ ಒಂದ್ ಸ್ಪೆಲ್ಲಿಂಗ್ ಚೇಂಜ್ ಇದ್ದಿದ್ದಕ್ಕೆ ಅದು ಕ್ರಿಯೇಟ್ ಆಗ್ಲಿಲ್ಲ. ಮತ್ ಇರೋ ಐವತ್ತೈವತ್ತು ಹುಡುಗರ್ದು ಎಲ್ಲಾರ್ದು ಹಿಂಗಾದು ಅಂದ್ರೆ ನಾವು ಹತ್ತು ಹುಡುಗರ್ದನ್ನು ರಿಪೋರ್ಟ್ ಕೊಡಕ್ ಆಗೋದಿಲ್ಲ ಆಫೀಸ್ಗೆ, ಆಗಿಲ್ಲ ಅಂತ ಹೇಳಿನ ರಿಪೋರ್ಟ್ ಕೊಡ್ಬೇಕಾಗಿತ್ತ. ಅದಕ್ಕೆ ನೀವು ಮನಿಯೊಳಗೆ ಇವತ್ತೊಂದ್ ಸರಿ ನೋಡ್ಕೋರಿ, ನಿಮ್ದು ಐದು ಆಧಾರ್ ಕಾರ್ಡ್ ಒರಿಜಿನಲ್ ನಿಮ್ ಹತ್ರ ಇರ್ತಾವ. ಏನಾದ್ರೂ ಚೇಂಜಸ್ ಮಾಡೋದ್ ನಿಮಗ್ ಕಂಡು ಬಂತಂದ್ರ ನೀವೇ ಹೋಗಿ ಸೋಮವಾರ ಅಪ್ಲಿಕೇಶನ್ ಹಾಕಿ ಚೇಂಜ್ ಮಾಡಿ ನಮಗ್ ತಂದ್ ಕೊಟ್ಬಿಡ್ರಿ. ನಾವ್ ಹೇಳೋಕಿತ್ ಮೊದ್ಲನ ಚಲೋ ಆಗ್ತೈತಿ. ಮತ್ ಯಾರಾದ್ರೂ ನಿಮ್ಮ ಆಜು ಬಾಜು ಇದ್ರನು ಅವ್ರಿಗೂ ತಿಳಿಸ್ರಿ ಇದ್ರ ಬಗ್ಗೆ. ಬೇಗ ಕೊಟ್ ಕಳ್ಸ್ರಿ ಮಕ್ಕಳ ಹತ್ರ ಆಧಾರ್ ಕಾರ್ಡ್ಗಳನ್ನ. ಡೈಲಿ ಡೈಲಿ ಹೇಳಾತೀವಿ, ಯಾಕ ಅದ್ ನೀವು ಎಷ್ಟ್ ಬೇಗ ಕೊಡ್ತೀರ ಅಷ್ಟ್ ಬೇಗ ನಮಗ್ ಗೊತ್ತಾಕೈತಿ ಕರೆಕ್ಟ್ ಅದಾವೋ ತಪ್ಪದಾವೋ ಅಂತ ಹೇಳಿ. ಪಾಲಕರ ಸಭೆಗೆ ಆಗಮಿಸಿದ್ದಕ್ಕಾಗಿ ಧನ್ಯವಾದಗಳು.
ಅಪಾರ ಐಡಿನ ಯಾವ ರೀತಿ ಜನರೇಟ್ ಮಾಡಬೇಕು, ಅದರಿಂದ ಏನು ಉಪಯೋಗ ಅನ್ನೋದನ್ನ ಮೇಡಮ್ ಹೇಳ್ಕೊಟ್ರು ವಿಜಯಲಕ್ಷ್ಮಿ ಅವರ, ಅವ್ರಿಗೆ ಧನ್ಯವಾದಗಳು. ಅಪಾರ ಐಡಿ ಅಂತಂದ್ರೆ ಇದ ಮಕ್ಕಳ ಒಂದು ಐಡಿ, ಅದ ನ್ಯಾಷನಲ್ ಬೇಕಾದಲ್ಲಿ ಹೋದ್ರೂ ಕೂಡ ಅದ್ರ ಐಡೆಂಟಿಫೈ ಮಾಡ್ಬೋದು ನಾವು. ಇವ್ ಮಗು ಆ, ಎಲ್ಲಿದ್ರು. ಈಗ ನೋಡ್ರಿ, ಒಂದು ಬೇರೆ ಕಡೆ ನಾವು ಜಾಬ್ ಮಾಡಕ್ ಹೋಗ್ತಿದ್ದೆ, ಅದಕ್ಕೆಲ್ಲ ಇನ್ಫಾರ್ಮೇಶನ್ ನಾವು ಕೊಡ್ಬೇಕಾಗ್ತದೆ. ಎಲ್ಲ ಹೇಳ್ಕೊಂತ ನಿಂದ್ರದು, ಎಲ್ಲ ಇದು ಮಾಡ್ಕೊಂತ ನಿಂದ್ರದು, ಅದ್ರೊಳಗೆ ಜನರೇಟ್ ಆಗಿಬಿಟ್ಟಿರ್ತೈತಿ. ಒಂದ್ ಮಗುವಿನ ಅದ ಸಂಖ್ಯೆ ನೀವು ಕೊಟ್ರಿ ಅಂತಂದ್ರೆ ಸಂಖ್ಯೆ ಕೊಡ್ತಾರೆ government ನಿಮ್ಮ ಮಗುವಿಗೆ ಒಂದು ಸಂಖ್ಯೆ. ಆ ಸಂಖ್ಯೆ ನೀವು ಎಲ್ಲಿ ಹೋಗಿ ಆ ಸಂಖ್ಯೆ ಹೇಳಿದ್ರು ಅದನ್ನ ಅವ್ರ ಕಂಪ್ಯೂಟರ್ ಒಳಗೆ ಇದನ್ನ ಮಾಡಿದ್ರೆ ನಿಮ್ಗೆಲ್ಲ ಇನ್ಫಾರ್ಮೇಶನ್ ಬರ್ತದೆ. ಅವರಪ್ಪ ಅವ್ರ ತಂದೆಯವ್ರು ಮಾಡ್ತಾರೆ, ತಾಯಿ ಏನ್ ಮಾಡ್ತಾರೋ, ಅವ್ರ ಊರು.
ಏನು, ಊರು ಎಷ್ಟು ದೂರ, ಎಲ್ಲ ಒಟ್ಟ ಅದು ಏನ್ ಕಲ್ತೈತಿ, ಎಜುಕೇಶನ್ ಏನು ಅದೆಲ್ಲ ನಿಮಗೆ ಒಂದ ಕಡೆ ಎಲ್ಲ ಮಾಹಿತಿ ಒಂದೇ ಕಡೆ ಸಿಗ್ತದೆ. ಈಗ ನಾವು ಏನು ಒಯ್ಯೋದು ಜರೂರತ್ತಿಲ್ಲ. ನೀವೆಲ್ಲ ಆಧಾರ್ ಕಾರ್ಡ್ ತಗೋಬೇಕು, ಅದು ತಗೋಬೇಕು, ಇದು ತಗೋಬೇಕು, ಎಲ್ಲ ಒಂದು ಪ ಇಶ್ಯೂ ಒಳಗೆ ಹಿಡ್ಕೊಂಡು ಒಂದ್ ಮಾರ್ಕ್ ಹೋಗ್ಬಿಟ್ಟಿರ್ತೀರಿ. ಹಂಗೇನಿಲ್ಲ. ಆ ಮಗುವಿನ ಒಂದು ಸಂಖ್ಯೆ ನೋಡಿದ್ರೆ ನೀವು ಎಲ್ಲೇ ಹೋದ್ರು ಅಡ್ಮಿಷನ್ ಮಾಡಿಸಿದ್ರು ಅಥವಾ ಏನು ಜಾಬ್ ಮಾಡ್ತಾ ಇದ್ರು ಒಂದು ಇನ್ಫಾರ್ಮೇಶನ್ ಒಂದು ಅವ್ನ ನಂಬರ್ ಬರೆದು ಬಿಟ್ರಿ, ಅಪಾರ ಐ ಡಿ ಅಂತ ಐತಲ್ಲ, ಆ ಐ ಡಿ ನಂಬರ್ ಹೊಡೆದ್ರೆ ಅವ್ನ ಇನ್ಫಾರ್ಮೇಶನ್ ಎಲ್ಲ ಒಂದ ಕಡೆ ಸಿಗ್ತದೆ ಅಂತ ಹೇಳಿ ಒಂದು government ಒಂದು ನಮ್ಗೊಂದು ಒಳ್ಳೆ ಒಂದು ಅಪಾರ್ಚುನಿಟಿ ಇದೆ ಮಾಡೋದು. ಅದಕ್ಕಾಗಿ ಆದಷ್ಟು ನಿಮ್ಮ ಪರ್ಮಿಷನ್ ತಗೊಂಡು ನಮಗೆ ಮಾಡ್ಬೇಕಂತ ಹೇಳಿದಾರೆ. ಅದಕ್ಕೆ ನೀವು ವಿಚಾರ ಮಾಡಿ ಏನ್ ಮಾಡ್ಬೇಕಂದ್ರೆ, ನೀವೇನ್ ಮಾಡ್ಬೇಕ್ರಿ, ಒಂದು ನೀವು ಅಡ್ಮಿಷನ್ ಮಾಡಕ್ ಬರ್ತಿರಲ್ಲ ಮಕ್ಕಳಿಗೆ, ಅವಾಗ ಅಗದಿ ಕೂಲಾಗಿ ಬರ್ಬೇಕ್ರಿ. ನೀವು ಅವಸರ ಅವಸರ ಮಾಡಿ ಅಡ್ಮಿಷನ್ ಮಾಡಿ ಹೋಗೋಕ್ಕಿಂತ ಎಲ್ಲ ಒಂದು ಜನನ ಪ್ರಮಾಣ ತೆಗೆದುಕೊ ಪ್ರಮಾಣ ಪತ್ರವನ್ನು ತೆಗೆದುಕೊಂಡು ಬಂದ, ಬರ್ತ್ ಸರ್ಟಿಫಿಕೇಟ್ ಇರ್ತೈತಲ್ಲ ಅದನ್ನ ತೆಗೆದುಕೊಂಡು ಬಂದ ಆರಾಮ್ ಕೂಲಾಗಿ ಕುಂತ ಎಲ್ಲಾ ತರ ಇನ್ಫಾರ್ಮೇಶನ್ ಹೆಡ್ ಮಾಸ್ಟರ್ಗೆ ಕರೆಕ್ಟ್ ಇನ್ಫಾರ್ಮೇಶನ್ ಕೊಟ್ಟು ಹೋಗ್ಬೇಕು. ಇಲ್ಲಾಂದ್ರೆ ಭಾಳ ತೊಂದರೆ ಆಗ್ತೈತೆ ಅದು. ಒಂದೊಂದ್ಸಲ ಒಂದೇ ಹೆಸರು ಮಿಸ್ಟೇಕ್ ಆತಂದ್ರೆ ಬೆಂಗಳೂರು ಮಠ ಹೋಗಿ ಬರ್ಬೇಕ್ರಿ, ಭಾಳ ತ್ರಾಸ ಆಗ್ತೈತ್ರಿ. ಒಬ್ಬೊಬ್ರದ್ದು ನೋಡೇನಲ್ರಿ ನಾನು, ಬೆಂಗಳೂರಿಗೆ ಹೋಗ್ಬೇಕು, ಓಡಾಡ್ಬೇಕು, ವಕೀಲ್ ಹಿಡಿಬೇಕು, ಅದನ್ನೆಲ್ಲ ಚೇಂಜ್ ಮಾಡಿಸ್ಬೇಕು. ಅದಕ್ಕಾಗಿ ದಯವಿಟ್ಟು ಏನ ಮಾಡ್ಬೇಕಂದ್ರ ಒಂದ ಏನ್ ಜನನ ಪ್ರಮಾಣದ ಪ- ಪತ್ರದೊಳಗೆ ಏನ್ ಇರ್ತೈತಲ್ರಿ ಅದನ್ನ ಏನ್ ಮಾಡ್ಬೇಕು, ಕುಂತು ಕೂಲಾಗಿ ಹೆಡ್ ಮಾಸ್ಟರ್ ಕಡೆ ಎಲ್ಲ ಸ ಕೊಟ್ಟ ಹೋಗ್ಬೇಕು, ಏನ್ ಪ್ರಾಬ್ಲಮ್ ಆಗಂಗಿಲ್ರಿ. ಅದಕ್ಕೆ ಇದೊಂದು ಅಪಾರ ಐಡಿ ಅಂತ ಬಂದೈತಿ. ಇದಕ್ಕೆ ಎಲ್ಲಾರು ತಾವು ಪರ್ಮಿಷನ್ ಕೊಟ್ರೆ ಅದೆಲ್ಲ ಮಾಡ್ತಾರ್ರಿ. ಮತ್ತೆ.